Good evening friends. ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತೆ ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಕರೆಂಟ್ ಅಫೇರ್ಸ್ ಬಂದಿದೆ ಅಂತ ನಾವು ಡಿಸ್ಕಸ್ ಮಾಡೋಣ. Let's start. ರಾಜಕೀಯ ತೊರೆದ ಉಕ್ಕಿನ ಮಹಿಳೆ ಶರ್ಮಿಳಾ. ಐರಮ್ ಶರ್ಮಿಳಾ ಇವರು ಉಕ್ಕಿನ ಮಹಿಳೆ ಅಂತ ಖ್ಯಾತಿಯನ್ನು ಪಡೆದಿದ್ರು. ಇವರು ಈ ಸೇನಾ ವಿಶೇಷ ಅಧಿಕಾರ ಕಾಯ್ದೆ ರದ್ದತಿಗೋಸ್ಕರ ಅದನ್ನು ರದ್ದು ಮಾಡಬೇಕಂತ 16 ವರ್ಷಗಳ ಕಾಲ ಉಪವಾಸ ಸತ್ಯಾಗ್ರಹನ ಕೈಗೊಂಡಿದ್ರು. ಆ ಉಪವಾಸ ಸತ್ಯಾಗ್ರಹ ವಿಫಲವಾಯಿತು. ಅದಾದ್ಮೇಲೆ ರಾಜಕೀಯ ಪ್ರವೇಶವನ್ನ ಮಾಡ್ತಾರೆ. ರಾಜಕೀಯ ಪ್ರವೇಶವನ್ನ ಮಾಡಿ People Resurgence and Justice Alliance ಎಂಬ ಒಂದು ಸ್ವತಂತ್ರ ಪಕ್ಷವನ್ನ ಕಟ್ತಾರೆ. ಆ ಪಕ್ಷವನ್ನ ಕಟ್ಟಿ ಇತ್ತೀಚೆಗೆ ಈ ವಿಧಾನಸಭಾ ಚುನಾವಣೆ, ಈ ಮಣಿಪುರದ ವಿಧಾನಸಭಾ ಚುನಾವಣೆಯಲ್ಲಿ ತೋಬಲ್ ಕ್ಷೇತ್ರದಿಂದ ಈ ಮಣಿಪುರ್ ಮುಖ್ಯಮಂತ್ರಿ ಇಬೋಬಿ ಸಿಂಗ್ ಅವರ ವಿರುದ್ಧ ಸ್ಪರ್ಧಿಸುತ್ತಾರೆ. ಆಮೇಲೆ ಈ ವಿಧಾನಸಭೆ ಚುನಾವಣೆಯ ಒಂದು ಫಲಿತಾಂಶದಲ್ಲಿ ಇವರು ಕೇವಲ 90 ಮತಗಳನ್ನ ಪಡೆದಿರ್ತಾರೆ. ಇದರಿಂದ ಅವರು ನೊಂದಿ ಈಗ ಈ ರಾಜಕೀಯ ಒಂದು ರಂಗದಿಂದ ಹೊರಗಡೆ ಹೋಗಿದಾರಂತೆ, ಅಂದ್ರೆ ಅದರಿಂದ ದೂರವಾಗಿದ್ದಾರೆ. ಈ ಸೇನಾ ವಿಶೇಷ ಅಧಿಕಾರ ಕಾಯ್ದೆ ಅಂದ್ರೆ ಏನು ಅಂತ ನಾವು ತಿಳ್ಕೊಳ್ಳೋಣ. ಈ ಸೇನಾ ವಿಶೇಷ ಅಧಿಕಾರ ಅಂದ್ರೆ ಅಧಿಕಾರ ಕಾಯ್ದೆ ಅಂದ್ರೆ Armed Force Special Power Act ಅಂತ, ಇದಕ್ಕೆ ಆಪ್ಸ್ಪಾ ಅಂತ ಕರೀತಾರೆ. ಈ ಆಕ್ಟು ಯಾವ ಒಂದು ಪ್ರದೇಶದಲ್ಲಿ ಡಿಸ್ಟರ್ಬ್ಡ್ ಇದೆ ಅಂದ್ರೆ ಅದು ಅಶಾಂತಿ ಇದೆ, ಅಲ್ಲಿ ಮಿಲಿಟೆನ್ಸು, ಭಯೋತ್ಪಾದನೆ, ಉಗ್ರಗಾಮಿಗಳು ಈ ತರ ಅಲ್ಲಿ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ, ಅಂದ್ರೆ ಅಲ್ಲಿ ಸಮಸ್ಯೆಯನ್ನ ಮಾಡ್ತಿದ್ದಾರೆ, ಅಲ್ಲಿ ಭಯೋತ್ಪಾದನೆ ಇದೆ ಅಂತ ಒಂದು ಪ್ರದೇಶದಲ್ಲಿ ಆ ಮೊದಲು ಆ ಪ್ರದೇಶಗಳನ್ನ ಡಿಸ್ಟರ್ಬ್ಡ್ ಏರಿಯಾ ಅಂತ ಡಿಕ್ಲೇರ್ ಮಾಡಿ ಆಮೇಲೆ ಅಲ್ಲಿ ಈ Armed Force Special Power Act ಅನ್ನ ಡಿಪ್ಲಾಯ್ ಮಾಡ್ತಾರೆ. ಈ ಒಂದು ಆಕ್ಟ್ ಮೂಲಕ ಇಂಡಿಯನ್ ಆರ್ಮ್ಡ್ ಫೋರ್ಸಸ್, ಭಾರತೀಯ ಸೇನೆಯದವರಿಗೆ ಈ ಸ್ಪೆಷಲ್ ಪವರ್ಸ್ ಅನ್ನ ಕೊಟ್ಟು ಅಲ್ಲಿ ನೇಮಕ ಮಾಡ್ತಾರೆ. ಯಾವ ಪ್ರದೇಶದಲ್ಲಿ? ಡಿಸ್ಟರ್ಬ್ ಏರಿಯಾದಲ್ಲಿ, ಅಂದ್ರೆ ಎಲ್ಲಿ ಅಶಾಂತಿ ಇದೆ, ಎಲ್ಲಿ ಮಿಲಿಟೆನ್ಸ್, ಟೆರರಿಸ್ಟ್ ಮತ್ತೆ ಭಯೋತ್ಪಾದನೆ ಇದೆ ಆ ಒಂದು ಪ್ರದೇಶಗಳಲ್ಲಿ. ಈ ಸ್ಪೆಷಲ್ ಪವರ್ಸ್ ಏನು ಈ ಇಂಡಿಯನ್ ಆರ್ಮ್ ಫೋರ್ಸಸ್ ಅವರಿಗೆ ಕೊಡ್ತಾರೆ, ಅವು ಯಾವ್ಯಾವಂದ್ರೆ, ಒಂದು ವೇಳೆ ಆ ಒಂದು ಡಿಸ್ಟರ್ಬ್ ಏರಿಯಾದಲ್ಲಿ ಒಬ್ಬ ವ್ಯಕ್ತಿ ಈ ಲಾ ಅಗನೆಸ್ಟ್ ಅಂದ್ರೆ ಕಾನೂನುಗಳ ವಿರುದ್ಧ ನಡ್ಕೊಂಡು ಇದ್ರೆ ಅಂತ ವ್ಯಕ್ತಿಯನ್ನ ಅವರು ಫೈರ್ ಮಾಡಬಹುದು ಅವ್ರ ಮೇಲೆ, ಆ ವ್ಯಕ್ತಿಯ ಮೇಲೆ. ಮತ್ತು ಆ ಫೈರ್ ಮಾಡಿದಾಗ ಆ ವ್ಯಕ್ತಿ ಡೆತ್ ಕೂಡ ಆಗ್ಬೋದು. ಆದ್ರೆ ಅದರ ವಿರುದ್ಧ ಯಾವುದೇ ಒಂದು ಆಕ್ಷನ್ ಈ ಆಫೀಸರ್ಸ್ ಮೇಲೆ ತಗೊಳ್ಳೋಕೆ ಒಂದು ಅಧಿಕಾರ ಇಲ್ಲ. ಯಾಕಂದ್ರೆ ಇವರಿಗೆ ಈ ಒಂದು Armed Force Special Power Act, ಇದು ಒಂದು ಪಾರ್ಲಿಮೆಂಟ್ ಆಕ್ಟ್, ಅದರ ಮೂಲಕನೇ ಅವರಿಗೆ ಸ್ಪೆಷಲ್ ಪವರ್ಸ್ ಅನ್ನು ಕೊಟ್ಟಿರ್ತಾರೆ. ಹಾಗಾಗಿ ಅವ್ರ ಮೇಲೆ ಯಾವುದೇ ಒಂದು ಆಕ್ಷನ್ ತಗೊಳಕ್ ಬರಂಗಿಲ್ಲ. ಮತ್ತೆ ಒಬ್ಬ ವ್ಯಕ್ತಿ ಆ ಒಂದು ಡಿಸ್ಟರ್ಬ್ ಪ್ರದೇಶದಲ್ಲಿ ಏನಾದರೂ ಅಪರಾಧವನ್ನು ಮಾಡಿದ್ರೆ ಅಂತ ವ್ಯಕ್ತಿಯನ್ನು ಇವರು ವಿತೌಟ್ ಎನಿ ವ್ಯಾರೆಂಟ್, ಇವರು ಅರೆಸ್ಟ್ ಅನ್ನ ಮಾಡಬಹುದು ಆ ಒಂದು ವ್ಯಕ್ತಿಯನ್ನ. ಆಮೇಲೆ ಅಲ್ಲಿ ಯಾವುದೇ ಪ್ರದೇಶದಲ್ಲಿ ಈ ಶಸ್ತ್ರಾಸ್ತ್ರಗಳು ಗೋಪ್ಯವಾಗಿ ಇಟ್ಟಿದ್ರೆ ಅಥವಾ ವೆಪನ್ಸ್ ಯೂಸ್ ಮಾಡ್ತಿದ್ರೆ ಅಂತ ಪ್ರದೇಶಗಳಿಗೆ ಇವರು ನುಗ್ಗಿ ಅವರ ವಿರುದ್ಧ ಆಕ್ಷನ್ ಅನ್ನು ತಗೋಬಹುದು, ಸೀಸ್ ಮಾಡಬಹುದು ಅಂತ ಒಂದು ಅಧಿಕಾರವನ್ನ ಈ ಆಫೀಸರ್ಸ್ಗಳಿಗೆ ಕೊಡಲಾಗಿದೆ ಈ ಒಂದು ಆಕ್ಟ್ ಮೂಲಕ. ಆಮೇಲೆ ಈ ಯಾವುದೋ ಒಂದು ವೆಹಿಕಲ್ ಅಲ್ಲಿ ವೆಪನ್ಸ್ ಅನ್ನ ಕ್ಯಾರಿ ಮಾಡ್ತಿರ್ಬೋದು ಅಥವಾ ಈ ಶಸ್ತ್ರಾಸ್ತ್ರಗಳಿರ್ಬೋದು, ಸೊ ಅಂತ ವೆಹಿಕಲ್ ಅನ್ನ ಸ್ಟಾಪ್ ಮಾಡಿ ಸರ್ಚ್ ಮಾಡಿ ಅಂದ್ರೆ ತಪಾಸಣೆ ಮಾಡಿ ಅದರ ವಿರುದ್ಧ ಒಂದು ಆಕ್ಷನ್ ತಗೋಬಹುದು ಅಂತ ಒಂದು ಅಧಿಕಾರ ಈ ಆಫೀಸರ್ಗಳಿಗೆ ಕೊಡಲಾಗಿದೆ. ಅಂದ್ರೆ ಈ ವೆಹಿಕಲ್ಸ್ ಅನ್ನ ಸೀಸ್ ಮಾಡಬಹುದು ಅಥವಾ ಒಂದು ಪ್ರದೇಶದಲ್ಲಿರುವ ಗೋಪ್ಯವಾಗಿ ಇಟ್ಟಿದ್ದ ಶಸ್ತ್ರಾಸ್ತ್ರಗಳನ್ನ ಸೀಸ್ ಮಾಡಬಹುದು, ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಅಪರಾಧ ಮಾಡಿದ್ರೆ ಅವನ ವಿರುದ್ಧ ಯಾವುದೇ ವ್ಯಾರಂಟಿ ಇಲ್ಲದೆ ಕೊಡಲಾದೆ ಅವರಿಗೆ ಅರೆಸ್ಟ್ ಮಾಡಬಹುದು. ಈ ತರ ಹಲವಾರು ಒಂದು ಅಧಿಕಾರಗಳನ್ನ, ಒಂದು ಸ್ಪೆಷಲ್ ಪವರ್ಸ್ ಅನ್ನ ಈ ಸ್ಪೆಷಲ್ ಪವರ್ ಆಕ್ಟ್ ಮೂಲಕ ಈ ಭಾರತೀಯ ಸೈನ್ಯದವರಿಗೆ ಈ ಒಂದು ಅಧಿಕಾರಗಳನ್ನ ಕೊಟ್ಟು, ಸ್ಪೆಷಲ್ ಪವರ್ಸ್ ಅನ್ನ ಕೊಟ್ಟು ಡಿಸ್ಟರ್ಬ್ ಏರಿಯಾದಲ್ಲಿ ಅವರಿಗೆ ಡಿಪ್ಲಾಯ್ ಮಾಡ್ತಾರೆ. ಆದ್ರೆ ಈ ಅಧಿಕಾರಿಗಳು, ಈ ಸ್ಪೆಷಲ್ ಪವರ್ಸ್ ಹೊಂದಿರುವ ಅಧಿಕಾರಿಗಳು ಈ ಅಧಿಕಾರಗಳನ್ನ, ಈ ಪವರ್ಸ್ ಗಳನ್ನ ಉಲ್ಲಂಘನೆ ಮಾಡ್ತಿದ್ದಾರೆ. ಅಂದ್ರೆ ಅಲ್ಲಿ ಈ ಮಿಲಿಟೆನ್ಸ್, ಟೆರರಿಸ್ಟ್ ಬಿಟ್ಟು ಒಬ್ಬ ಕಾಮನ್ ಮ್ಯಾನ್ ಸಹಿತ ಅವನ ಮೇಲೂ ಸಹಿತ ಈ ತರದ ಒಂದು ಆಕ್ಷನ್ ಗಳನ್ನ ತಗೋತಾ ಇದ್ದಾರೆ, ಈ ತರ ಒಂದು ಸಮಸ್ಯೆಯನ್ನ ಕೊಡ್ತಾರೆ. ಅಂದ್ರೆ ಆ ಪ್ರದೇಶದಲ್ಲಿ ಮಹಿಳೆಯರು ಇರ್ಬೋದು ಅಥವಾ ಬೇರೆ ಸಾರ್ವಜನಿಕರು ಇರ್ಬೋದು, ಅವ್ರ ಮೇಲೆ ಶೋಷಣೆ, ಹರಾಸ್ಮೆಂಟು, ಆಮೇಲೆ ಮಹಿಳೆಯರ ಮೇಲೆ ಬಲಾತ್ಕಾರ, ಈ ತರ ಹಲವಾರು ಒಂದು ಸಮಸ್ಯೆಗಳನ್ನ ಈ ಒಂದು ಸ್ಪೆಷಲ್ ಪವರ್ಸ್ ಇದೆ ಅಂತ ಅವರು ಈ ಆಫೀಸರ್ಸ್ ಅವ್ರ ಮೇಲೆ ಆ ಒಂದು ಸಾರ್ವಜನಿಕರ ಮೇಲೆ, ಮಹಿಳೆಯರ ಮೇಲೆ ಬಲಾತ್ಕಾರವನ್ನ ಮಾಡಿ, ಆಮೇಲೆ ಶೋಷಣೆಯನ್ನ ಮಾಡಿ, ಆಮೇಲೆ ಅವರು ಮಿಲಿಟೆನ್ಸ್ ಇದ್ದಾರೆ ಅಂತ ಅವ್ರ ಮೇಲೆ ಒಂದು ತಪ್ಪಾದ ಒಂದು ಸುಳ್ಳಾದ ಒಂದು ಕೇಸನ್ನ, ಅಂದ್ರೆ ಅವ್ರ ಮೇಲೆ ಅಪರಾಧವನ್ನ ಹಾಕಿ ಅವರು ಅಂದ್ರೆ ತಪ್ಪಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಇದರ ಅರ್ಥ ಏನಂದ್ರೆ ಇಲ್ಲಿ Armed Forces Special Power Act ಅನ್ನೋದು ಇಲ್ಲಿ ತಪ್ಪಾಗಿ ಉಪಯೋಗವಾಗ್ತಾ ಇದೆ, ಅಂದ್ರೆ ದುರುಪಯೋಗ ಮಾಡ್ತಾ ಇದ್ದಾರೆ, ಅದು ಅದರ ಉಪಯೋಗವನ್ನ ಸರಿಯಾಗಿ ಮಾಡ್ಕೋತಾ ಇಲ್ಲ. ಆದ್ದರಿಂದ ಶರ್ಮಿಳಾ ಅವರು ಈ Armed Force Special Power Act ಅನ್ನ ರದ್ದು ಮಾಡಬೇಕು, ಇದನ್ನ ರಿಪೀಲ್ ಮಾಡ್ಬೇಕಂತ ಅವರು 16 ವರ್ಷಗಳ ಕಾಲ ಉಪವಾಸ ಸತ್ಯಾಗ್ರಹನ ಕೈಗೊಂಡಿದ್ರು. ಆದರೆ ಅದಕ್ಕೆ ಒಂದು ಸಫಲ ಸಿಗ್ಲಿಲ್ಲ, ಅದಕ್ಕೆ ಸಕ್ಸಸ್ ಸಿಗ್ಲಿಲ್ಲ, ಅದು ವಿಫಲವಾಯಿತು. ಸೊ ಇದು Armed Force Special Power Act ಬಗ್ಗೆ. ಇದು 1958ರಲ್ಲಿ ಮೊದಲನೇದಾಗಿ ಈ ನಾಗಾ ಹಿಲ್ಸ್ ಇದು ಮೊದಲು ಆಸಾಮಲ್ಲಿ ಬರ್ತಿತ್ತು, ಅಲ್ಲಿ ಇದನ್ನ ಅಪ್ಲೈ ಮಾಡಿದ್ರು, ಮತ್ತೆ ನಂತರ ಮಣಿಪುರದಲ್ಲಿ ಮಾಡಿದ್ರು. ಓಕೆ, ಮೋಹನ್ ಭಾಗವತ್ಗೆ ಗೌರವ ಡಾಕ್ಟರೇಟ್. ಈ RSS ಮುಖಂಡ ಮೋಹನ್ ಭಾಗವತ್ ಇವರು RSS ನ ಮುಖಂಡ. ಇವರಿಗೆ ನಾಗ್ಪುರದಲ್ಲಿರುವ ಮಹಾರಾಷ್ಟ್ರ ಪ್ರಾಣಿ ಮತ್ತು ಮೀನುಗಾರಿಕೆ ವಿಜ್ಞಾನ ಸಚಿವಾಲಯ ಇವರು ಈ ಭಾಗವತ್ ಅವರಿಗೆ ಗೌರವ ಡಾಕ್ಟರೇಟ್ ಅಂದ್ರೆ ಡಾಕ್ಟರೇಟ್ ಪದವಿಯನ್ನ ನೀಡಿ ಗೌರವಿಸಿದೆ ಅವರಿಗೆ. ಈ ಮೋಹನ್ ಭಗವತ್ ಅವರು ಈ ಗೋಶಾಲೆ ಮತ್ತು ಹಸುವಿನ ಒಂದು ಮೂತ್ರದ ಉತ್ಪನ್ನಗಳಿದಾವೆ, ಅವು ಔಷಧಿಗೆ ಸಮ, ಅಂದ್ರೆ ಔಷಧಿಯ ಮಹತ್ವವನ್ನು ಹೊಂದಿದವೆ ಅಂತ ಒಂದು ಸಂಶೋಧನೆ ಮಾಡಿ ಅವರು ಹೇಳಿದ್ದಾರೆ. ಮತ್ತೆ ಅವರು ಈ ಹಸುವಿನಿಂದ ಸಾವಯವ ಕೃಷಿಗೆ ಅಂದ್ರೆ ಕೃಷಿಗೆ ಏನೇನು ಲಾಭಗಳು ಇದಾವಂತನೂ ಅವರು ಹೇಳಿದ್ದಾರೆ. ಮತ್ತು ಇವರು ಈಗ ಸದ್ಯದಲ್ಲಿ RSS ನ ಒಂದು ಮುಖ್ಯಸ್ಥರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇಲ್ಲಿ ನೀವು ಮೇನ್ ಆಗಿ ನೆನ್ಪಿಟ್ಕೊಳ್ಳೋದು, ಇವರಿಗೆ ಮೋಹನ್ ಭಗವತ್ ಅವರಿಗೆ ಗೌರವ ಡಾಕ್ಟರೇಟ್ ಅನ್ನ ಕೊಡಲಾಗಿದೆ. ಕೊಟ್ಟಿದ್ದ ಒಂದು ಸಂಸ್ಥೆ ಅಂದ್ರೆ ಒಂದು ಸಚಿವಾಲಯ ಯಾವುದಂದ್ರೆ ಮಹಾರಾಷ್ಟ್ರದ ಪ್ರಾಣಿ ಮತ್ತು ಮೀನುಗಾರಿಕೆ ವಿಜ್ಞಾನ ಸಚಿವಾಲಯ. ದೇಶದ ಮೊದಲ ಕುಲಾಂತರಿ ಹತ್ತಿ ಅಂದ್ರೆ ಜೆನೆಟಿಕಲಿ ಮಾಡಿಫೈಡ್, ಅಂದ್ರೆ ಜೆನೆಟಿಕಲಿ ಒಂದು ಅಭಿವೃದ್ಧಿ ಮಾಡಿದ ಒಂದು ಕಾಟನ್, ಓಕೆ, ಅದು ಕುಲಾಂತರಿ ಹತ್ತಿ. ಈ ಪಂಜಾಬ್ ಕೃಷಿ ವಿಶ್ವವಿದ್ಯಾಲಯದ ಸಂಶೋಧಕರು ಈ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎರಡು ಬಗೆಯ ಕುಲಾಂತರಿ ಹತ್ತಿಯನ್ನ ಅಭಿವೃದ್ಧಿಪಡಿಸಿದ್ದಾರೆ ಅಂತೆ. ಆ ಕುಲಾಂತರಿ ಹತ್ತಿಯ ಹೆಸರು PAU Bati 1 ಮತ್ತೆ F1861. ಈ PAU Bati 1 ಮತ್ತು F1861 ಎರಡು ಕುಲಾಂತರಿ ಹತ್ತಿಗಳು ಈ ಬ್ಯಾಕ್ಟೀರಿಯಾ ಮತ್ತು ಕೀಟಗಳ ದಾಳಿ ಎದುರಿಸುವ ಒಂದು ಶಕ್ತಿಯನ್ನ ಹೊಂದಿದಾವಂತೆ. ಇದರಿಂದ ಇಳುವರಿ ಜಾಸ್ತಿ ಆಗುತ್ತೆ, ಅಂದ್ರೆ ಇಳುವರಿ ನೀಡುವ ಒಂದು ಸಾಮರ್ಥ್ಯವನ್ನ ಈ ಎರಡು ಕುಲಾಂತರಿ ಹತ್ತಿಗಳು ಜಾಸ್ತಿಯನ್ನ ಹೊಂದಿದವೆ. ಈ ರಾಜಸ್ಥಾನ ಮತ್ತೆ ಹರಿಯಾಣ ಮತ್ತೆ ಪಂಜಾಬ್ನಲ್ಲಿ ಸದ್ಯದಲ್ಲಿ ಅಲ್ಲಿ ಪ್ರಸ್ತುತವಾಗಿ RS 2013 ಎಂಬ ಒಂದು ಕುಲಾಂತರಿ ಹತ್ತಿಯನ್ನು ಅಲ್ಲಿ ಬೆಳೀತಾ ಇದ್ದಾರೆ. ಆದರೆ ಈಗ ಇತ್ತೀಚೆಗೆ ಈ ಪಂಜಾಬ್ ಕೃಷಿ ವಿಶ್ವವಿದ್ಯಾಲಯದ ಸಂಶೋಧಕರು ಎರಡು ಹೊಸ ಬಗೆಯ ಕುಲಾಂತರಿ ಹತ್ತಿಯನ್ನ ಅಭಿವೃದ್ಧಿಪಡಿಸಿದ್ದಾರೆ. ಆ ಹೆಸರು PAU Bati 1 ಮತ್ತು F1861. Okay. ನೌಕಾಧಿಪತ್ಯ ಮಸೂದೆಗೆ ಲೋಕಸಭೆ ಅಂಗೀಕಾರ. ನೌಕಾಧಿಪತ್ಯ ಅಂದ್ರೆ ಈ ನೌಕೆಯ ಆಡಳಿತವನ್ನು ನಡೆಸಲು ನೇಮಕ ಮಾಡುವ ಒಬ್ಬ ಅಧಿಕಾರಿಗಳು. ಸೊ ಈ ನೌಕೆಯ ಆಡಳಿತಗೋಸ್ಕರ ಕೆಲವು ಹಕ್ಕುಗಳು ಇರ್ತವೆ, ಅದಕ್ಕೆ ಸಂಬಂಧಪಟ್ಟ ಹಕ್ಕುಗಳು ಇರ್ತವೆ. ಅದು ಹಡಗುಗಳ ಬಂಧನ ಇರ್ಬೋದು ಅಥವಾ ಇತರ ವಿಷಯಗಳು, ಅಂದ್ರೆ ಹಲವಾರು ಒಂದು ಕಾನೂನುಗಳು ಇರ್ತವೆ ಈ ನೌಕೆಯ ಒಂದು ಆಡಳಿತವನ್ನು ನಡೆಸೋಗೋಸ್ಕರ. ಅದಕ್ಕೆ ನೌಕೆಯ ಆಡಳಿತವನ್ನು ನಡೆಸೋಗೋಸ್ಕರ ನೌಕಾಧಿಪತ್ಯ ಅಂತ ಕರೀತಾರೆ. ಈ ನೌಕಾಧಿಪತ್ಯಕ್ಕೆ ಸಂಬಂಧಪಟ್ಟ ಈ ಹಡಗುಗಳು, ಬೇರೆ ಬೇರೆ ಕಾನೂನುಗಳ ಹಕ್ಕುಗಳು, ಹಡಗುಗಳ ಬಂಧನ ಇರ್ಬೋದು, ಈ ಕಾನೂನುಗಳು ಒಂದೇ ಒಂದು ವ್ಯವಸ್ಥೆಗೆ ತರುವುದಕ್ಕೋಸ್ಕರ ಒಂದು ಮಸೂದೆಯನ್ನ ಮಂಡನೆ ಮಾಡಿದ್ರು. ಆ ಮಸೂದೆಗೆ ಈಗ ಲೋಕಸಭೆಯಲ್ಲಿ ಅನುಮೋದನೆಯನ್ನ ದೊರೆತಿದೆ. ಆ ಮಸೂದೆ ಹೆಸರು ನೌಕಾಧಿಪತ್ಯ ಮಸೂದೆ 2016 ಅಂತ. ಈ ಮಸೂದೆಯಲ್ಲಿ ಅಂದ್ರೆ ಈ ಕಾನೂನು, ಮೊದಲಿನ ಕಾನೂನುಗಳು ಇದ್ವು, ಆ ಕಾನೂನಿನಲ್ಲಿ 5 ಬ್ರಿಟಿಷ್ ಕಾನೂನುಗಳಿದ್ವು ಅಂತ ಅದನ್ನು ರದ್ದುಪಡಿಸಿದರಂತೆ. ಮತ್ತೆ ಕೆಲವು ಕಾನೂನುಗಳು ಇದರಲ್ಲಿ 126 ಹಾಗೂ 177 ವರ್ಷಗಳಷ್ಟು ಹಳೆಯ ಕಾನೂನುಗಳಿದ್ವು ಅಂತ ಅದನ್ನು ಸಹಿತ ರದ್ದು ಮಾಡಿದರೆ. ರದ್ದು ಮಾಡಿ ಈಗ ನೂತನ ಒಂದು ಮಸೂದೆಯನ್ನ ಮಂಡಿಸಿ ಅದಕ್ಕೆ ಈಗ ಲೋಕಸಭೆಯಲ್ಲಿ ಅನುಮೋದನೆಯನ್ನ ಅಂದ್ರೆ ಅಂಗೀಕಾರನ ದೊರೆತಿದೆ ಅಂತೆ.
ಈ ಮಸೂದೆಯಿಂದ, ಈ ಒಂದು ಹೊಸ ಒಂದು ಮಸೂದೆಯಿಂದ ಈ ಸಾಗರ ಪ್ರದೇಶಗಳ ಒಂದು ಪ್ರದೇಶದ ಹಕ್ಕಿರ್ಬೋದು ಅಥವಾ ರಕ್ಷಣೆ, ಇದರಿಂದ ಈ ನೌಕಾ ಸಿಬ್ಬಂದಿಗೆ ಒಂದು ಸುರಕ್ಷತೆಯನ್ನ ಕೊಡುತ್ತಂತೆ ಈ ಒಂದು ಹೊಸ ನೀತಿ, ಹೊಸ ಒಂದು ಮಸೂದೆ. ವಂಚನೆ ಪ್ರಕರಣದಲ್ಲಿ ICICI bank ಮುಂಚೂಣಿ. ಈ 2016ರ ಏಪ್ರಿಲ್ನಿಂದ ಡಿಸೆಂಬರ್ ಒಂದು ಅವಧಿಯಲ್ಲಿ ಈ ವಂಚನೆ ಪ್ರಕರಣಗಳು ಅಂದ್ರೆ ಈ ಬ್ಯಾಂಕ್ಗಳ ಒಂದು ವಂಚನೆ ಪ್ರಕರಣಗಳಲ್ಲಿ ICICI bank ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ ಅಂತೆ ಮತ್ತು ಸರ್ಕಾರಿ ಸ್ವಾಮ್ಯದ ಈ ಭಾರತೀಯ ಸ್ಟೇಟ್ ಬ್ಯಾಂಕ್ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅವರು ಒಂದು ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ವಂಚನೆ ಪ್ರಕರಣದಲ್ಲಿ ಟೋಟಲ್ ಆಗಿ 1 ಲಕ್ಷಕ್ಕಿಂತ ಹೆಚ್ಚು ಮೊತ್ತದ ವಂಚನೆಗಳು ನಡೆದವಂತೆ. ಅದರಲ್ಲಿ 455 ಪ್ರಕರಣಗಳು ಈ ICICI ಬ್ಯಾಂಕ್ನಲ್ಲಿ ವರದಿಯಾಗಿದಂತೆ. 25,000 ವರ್ಷಗಳ ಹಿಂದೆ ಉಷ್ಟ್ರ ಪಕ್ಷಿ ಭಾರತದಲ್ಲಿತ್ತು. ಉಷ್ಟ್ರ ಪಕ್ಷಿ ಅಂದ್ರೆ ಆಸ್ಟ್ರಿಚ್. ಇದು ಈ ಉಷ್ಟ್ರ ಪಕ್ಷಿ ಇದರ ಮೂಲ ಆಫ್ರಿಕಾ ಖಂಡ. ಇದರ ಒಂದು ಮೊಟ್ಟೆಯ ಕವಚಗಳ ಒಂದು ಪಳೆಯುಳಿಕೆಯನ್ನ ಈ ರಾಜಸ್ಥಾನ ಮತ್ತು ಮಧ್ಯಪ್ರದೇಶ ರಾಜ್ಯಗಳಲ್ಲಿ ಸಿಕ್ಕಿದೆ, ಅಂದ್ರೆ ಪತ್ತೆಯಾಗಿದೆ. ಆ ಮೊಟ್ಟೆಯ ಕವಚಗಳ ಒಂದು ಪಳೆಯುಳಿಕೆಯ ಒಂದು DNA ಪರೀಕ್ಷೆಯನ್ನ ತಜ್ಞರು ಮಾಡಿ ಈಗ ಖಚಿತಪಡಿಸಿದರೆ ಏನಂದ್ರೆ 25 ವರ್ಷಗಳ ಹಿಂದೆ ಈ ಉಷ್ಟ್ರ ಪಕ್ಷಿ ಭಾರತದಲ್ಲಿತ್ತು. ಈ ಒಂದು ಸಂಶೋಧನೆ, ಒಂದು ಅಧ್ಯಯನ ಈ DNA ಪರೀಕ್ಷೆಗೆ ಮಾಡಿದ್ದ ಒಂದು ಸಂಸ್ಥೆ Centre for Cellular and Molecular Biology ಅಂತ. 46 ಅಟಾರ್ನಿಗಳ ರಾಜೀನಾಮೆಗೆ ಸೂಚನೆ. ಈ ಅಮೆರಿಕದ ಮಾಜಿ ಅಧ್ಯಕ್ಷರಾದ ಬರಾಕ್ ಒಬಾಮಾ, ಆ ಬರಾಕ್ ಒಬಾಮರ ಒಂದು ಅವಧಿಯಲ್ಲಿ, ಅವರ ಅಧಿಕಾರ ಅವಧಿಯಲ್ಲಿ 46 ಅಟಾರ್ನಿಗಳ ನೇಮಕ ಮಾಡಿದ್ರು. ಅದರಲ್ಲಿ ನಮ್ಮ ಭಾರತ ಮೂಲದ ಪ್ರಾಸಿಕ್ಯೂಟರ್ ಪಿತ್ರ ಭರಾರ್ ಅವರು ಇದ್ರು. ಆದರೆ ಈಗ ಇತ್ತೀಚೆಗೆ ಈ ಅಮೆರಿಕದ ಅಧ್ಯಕ್ಷರಾಗಿ ನೇಮಕಗೊಂಡ ಡೊನಾಲ್ಡ್ ಟ್ರಂಪ್ ಅವರು ಈ 46 ಅಟಾರ್ನಿಗಳಿಗೆ ರಾಜೀನಾಮೆಯನ್ನು ಕೊಡಬೇಕಂತ ಒಂದು ಸೂಚನೆಯನ್ನ ಹೇಳಿದ್ದಾರೆ. ಇದರಲ್ಲಿ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಳೋದು, ಈ 46 ಅಟಾರ್ನಿಗಳಲ್ಲಿ ನಮ್ಮ ಭಾರತದ ಮೂಲದ ಪ್ರಾಸಿಕ್ಯೂಟರ್ ಪಿತ್ರ ಭರಾರ್ ಸಹಿತ ಇದ್ದಾರೆ. ಅವರ ಹೆಸರು ನೆನಪಿಟ್ಕೊಳ್ರಿ. ಧೀಮಂತ ಕನ್ನಡ ಶಾಯರಿ ಸಾಹಿತಿ ಪ್ರೊಫೆಸರ್ ಇಟಗಿ ಈರಣ್ಣ ನಿಧನ. ಪ್ರೊಫೆಸರ್ ಇಟಗಿ ಈರಣ್ಣ ಇವರು ನಮ್ಮ ಕನ್ನಡ ಶಾಯರಿ ಸಾಹಿತಿ, ಅಂದ್ರೆ ಕನ್ನಡದಲ್ಲಿ ಶಾಯರಿ ಬರೆದು ಅಪಾರ ಜನಮೆಚ್ಚುಗೆಯನ್ನ ಇವರು ಗಳಿಸಿದ್ರು. ಇವರ ಒಂದು ನಿಧನವಾಗಿದೆ. ಇವರು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆಯಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿದ್ರು. ಮತ್ತೆ ಇಲ್ಲಿ ಅವರು ಶಾಯರಿ ಮಾಸ್ತರಂತೆ ಖ್ಯಾತವಾಗಿದ್ದರಂತೆ ಇವರು ಈರಣ್ಣ ಅವರು. ಈಗ ಅವರು ನಿಧನವಾಗಿದ್ದಾರೆ.
ಅರುಣ್ ಜೇಟ್ಲಿಗೆ ತೆರವಾಗಿರುವ ಕೇಂದ್ರ ರಕ್ಷಣಾ ಸಚಿವಾಲಯ ಜವಾಬ್ದಾರಿ. ಮೊನ್ನೆ ತಾನೇ ಪಂಚ ರಾಜ್ಯಗಳಿಗೆ, 5 ರಾಜ್ಯಗಳಿಗೆ ಚುನಾವಣೆ ನಡೀತು. ಅದರಲ್ಲಿ ಗೋವಾ ಒಂದು. ಅದರ ಫಲಿತಾಂಶ ಕೂಡ ಪ್ರಕಟವಾಗಿದೆ. ಅದರಲ್ಲಿ ಗೋವಾದಲ್ಲಿ ಟೋಟಲ್ 40 ಸೀಟಲ್ಲಿ 21 ಸೀಟು ಬಹುಮತ ಬೇಕು. ಆದರೆ ಬಿಜೆಪಿ ಸರ್ಕಾರ ಅಂದ್ರೆ ಬಿಜೆಪಿ ಪಕ್ಷ 17 ಸೀಟುಗಳನ್ನು ಪಡೆದುಕೊಂಡಿತು. ಮತ್ತೆ ಅಲ್ಲಿ ಯಾವುದೇ ಪಕ್ಷ ಬಹುಮತವನ್ನು ಪಡೆದಿಲ್ಲ. ಆದರೆ ಬಿಜೆಪಿದವರು ಬಾಹ್ಯ ಒಂದು ಪಕ್ಷಗಳ ಒಂದು ಸಲಹೆಯನ್ನ, ಹೆಲ್ಪ್ ಅನ್ನ ತಗೊಂಡು ಮೈತ್ರಿ ಸರ್ಕಾರ ಮಾಡಲು ಮುಂದಾಗಿದೆ. ಅದರ ಮುಖ್ಯಮಂತ್ರಿಯನ್ನ ನಮ್ಮ ಕೇಂದ್ರ ರಕ್ಷಣಾ ಸಚಿವರಾದ ಮನೋಹರ್ ಪಾರಿಕರ್ ಅವರನ್ನ ಮಾಡ್ಬೇಕಂತ ಅವರು ತೀರ್ಮಾನವನ್ನು ಮಾಡಿದರೆ. ಹಾಗಾಗಿ ಈ ಕೇಂದ್ರ ರಕ್ಷಣಾ ಸಚಿವಾಲಯದ ಏನು ಸಚಿವರಾಗಿದ್ದರು ಈ ಮನೋಹರ್ ಪಾರಿಕರ್ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಈ ಕೇಂದ್ರ ರಕ್ಷಣಾ ಸಚಿವಾಲಯದ ಒಂದು ಜವಾಬ್ದಾರಿಯನ್ನ ಕೇಂದ್ರ ಸಚಿವ ಅರುಣ್ ಜೇಟ್ಲಿ ಅವರು ವಹಿಸಲಿದ್ದಾರೆ ಅಂತ ಹೇಳಲಾಗಿದೆ. ಎಟಿಎಂ ಬ್ಯಾಂಕ್ ಹಣ ವಿತ್ಡ್ರಾ ಮಿತಿ ಸಂಪೂರ್ಣ ರದ್ದು. ಈ 2016 ನವೆಂಬರ್ 8ರಿಂದ 500 ಮತ್ತು 1000 ಮುಖಬೆಲೆಯ ನೋಟ್ಗಳನ್ನ ರದ್ದು ಮಾಡಿದ್ರು ಕೇಂದ್ರ ಸರ್ಕಾರದವರು. ಅದಾದ್ಮೇಲೆ ಈ ಭಾರತೀಯ ರಿಸರ್ವ್ ಬ್ಯಾಂಕ್ ಅವರು ಈ ಬ್ಯಾಂಕ್ಗಳಿಂದ ಮತ್ತು ಎಟಿಎಂ ಇಂದ ಹಣವನ್ನ ಹಿಂಪಡೆಯಲು, ವಿತ್ಡ್ರಾ ಮಾಡಲು ಕೆಲವು ಮಿತಿಗಳನ್ನ ಹೇರಿದ್ರು ಹಂತ ಹಂತವಾಗಿ. ಆ ಮಿತಿಗಳನ್ನ ಈಗ ಕಂಪ್ಲೀಟ್ ಆಗಿ ರದ್ದನ್ನ ಮಾಡಿದ್ದಾರೆ. ಹಾಗಾಗಿ ನಾವು ಈ ಎಟಿಎಂ ಮತ್ತು ಬ್ಯಾಂಕ್ಗಳಿಂದ ಹಣವನ್ನ ಹಿಂಪಡೆಯೋದಕ್ಕೆ ಯಾವುದೇ ಒಂದು ಮಿತಿಗಳು ಇಲ್ಲ, ಅದನ್ನು ರದ್ದು ಮಾಡಿದ್ದಾರೆ. ಹಾಗಾಗಿ ನಾವು ಹಣವನ್ನ ಈಸಿಯಾಗಿ ಎಷ್ಟು ಬೇಕಷ್ಟು ಹಣವನ್ನ ನಾವು ಹಿಂಪಡೆಯಬಹುದು. ಈ ನೋಟು ಬ್ಯಾನ್ ಆದ್ಮೇಲೆ ಏನೇನು ಪ್ರಯೋಜನಗಳಾಗಿದ್ದಾವೆ, ಏನೇನು ಅನಾನುಕೂಲಗಳಾಗಿದ್ದಾವೆ, ಏನೇನು ಸಮಸ್ಯೆಗಳಾಗಿದ್ದಾವೆ ಅದನ್ನ ತಿಳ್ಕೊಳ್ಳೋಣ ನಾವು. ನೋಟ್ ಬ್ಯಾನ್ ಇಂದ ಏನೇನು ಪ್ರಯೋಜನಗಳಾಗಿದ್ದಾವೆ ಅಂದ್ರೆ 14 ಲಕ್ಷ ಕೋಟಿ ರೂಪಾಯಿ ಮೊತ್ತದ ಹಳೆ ನೋಟುಗಳು ಬ್ಯಾಂಕ್ಗೆ ಜಮಾ ಆಗಿದ್ದಾವೆ ಮತ್ತು 2.26 ಕೋಟಿ ಜನ ಜನಧನ್ ಖಾತೆಯನ್ನ ಓಪನ್ ಮಾಡಿದರೆ, ಆರಂಭವನ್ನು ಮಾಡಿದರೆ ಮತ್ತು 4,700 ಕೋಟಿ ರೂಪಾಯಿ ಒಂದು ಅಧಿಕ ಕಪ್ಪು ಹಣ ವಶಕ್ಕೆ ಬಂದಿದೆ ಮತ್ತು ಜಮ್ಮು ಕಾಶ್ಮೀರದಲ್ಲಿ 60% ಹಿಂಸಾಚಾರ ಕಡಿಮೆ ಆಗಿದೆ ಅಂತೆ. ಅದೇ ರೀತಿ ಈ ಡಿಜಿಟಲ್ ವಹಿವಾಟಿನಲ್ಲಿ ಗಣನೀಯವಾಗಿ ಹೆಚ್ಚಳವಾಗಿದೆ ಮತ್ತು ಈ ನೋಟು ರಹಿತ ವ್ಯವಹಾರ ಅಂದ್ರೆ ನಗದು ರಹಿತ ವ್ಯವಹಾರಕ್ಕೆ ಒಂದು ಹೆಚ್ಚಿನ ಒತ್ತು, ಒಂದು ಪ್ರೋತ್ಸಾಹನ ದೊರೆತಿದೆ. ಮತ್ತೆ ತೆರಿಗೆ ಪಾವತಿ, ಯಾವ ವ್ಯಕ್ತಿಗಳು ಈ ತೆರಿಗೆ ಪಾವತಿಯನ್ನ ಮಾಡಿಲ್ಲ ಅವರು ತೆರಿಗೆ ಪಾವತಿ ಮಾಡಿದರೆ ಈ ನೋಟ್ ಬ್ಯಾನ್ ಆದ್ಮೇಲೆ. ಇದರಿಂದ ಸಮಸ್ಯೆಗಳು ಏನಾಗಿದ್ದಾವೆ ಅಂದ್ರೆ ಸಣ್ಣ ಉದ್ದಿಮೆದಾರರಿಗೆ ಮತ್ತೆ ವ್ಯಾಪಾರಸ್ಥರಿಗೆ ಭಾರಿ ಹೊಡೆತ ಆಗಿದೆ, ಅಂದ್ರೆ ಅವ್ರ ಮೇಲೆ ಬಹಳ ಪರಿಣಾಮವನ್ನು ಬೀರಿದೆ ಅಂತೆ. ಮತ್ತೆ ಈ ರೈತರು ಬೆಳೆದ ಉತ್ಪನ್ನವನ್ನ ಖರೀದಿ ಮಾಡಕ್ಕೆ ಜನ ಹತ್ರ ದುಡ್ಡಿರಲಿಲ್ಲ ಇದರಿಂದ ನೋಟ್ ಬ್ಯಾನ್ ಆದ್ಮೇಲೆ. ಆಮೇಲೆ ಕೆಲವೆಡೆ ATMಗಳಲ್ಲಿ ದುಡ್ಡು ಸಿಗ್ಲಿಲ್ಲ. ಆಮೇಲೆ ಈ ರದ್ದಾದ್ಮೇಲೆ ಈ 500 ಮತ್ತೆ 1000 ಮುಖಬೆಲೆಯ ನೋಟುಗಳು ರದ್ದಾದ್ಮೇಲೆ ಹೊಸ ನೋಟುಗಳು 2000 ಮತ್ತು 500 ಹೊಸ ನೋಟುಗಳು ಚಲಾವಣೆಗೆ ಬಂದವು. ಆ ಚಲಾವಣೆ ಬಂದ 2000 ನೋಟಿನ ಒಂದು ನಕಲಿ ನೋಟುಗಳು ಪತ್ತೆಯಾಗಿದ್ದಾವೆ. ಆಮೇಲೆ ಈ 2000 ನೋಟಿಗೆ ಚಿಲ್ಲರೆಗೋಸ್ಕರ ಜನ ಪರದಾಟವನ್ನು ಆಗಿದ್ದು ಸಮಸ್ಯೆ ಆಗಿದೆ. ಮತ್ತೆ ಈ ಹಣದ ಕೊರತೆಯಿಂದ ಮದುವೆ ಸಮಾರಂಭಗಳು ರದ್ದಾಗಿದ್ದಾವೆ ಈ ನೋಟ್ ಬ್ಯಾನ್ ಆದ್ಮೇಲೆ. ಓಕೆ, ಬಿಜೆಪಿ ಶಾಸಕಾಂಗ ಪಕ್ಷದ ನಾಯಕರಾಗಿ ಬಿರೇನ್ ಸಿಂಗ್ ಆಯ್ಕೆ, ಸಿಎಂ ಸ್ಥಾನಕ್ಕೆ ಒಕ್ರಮ ಇಬೋಬಿ ರಾಜೀನಾಮೆ. ಈ ಮಣಿಪುರದ ಹಂಗಾಮಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಇಬೋಬಿ ಅವರಿಗೆ ಅವರು ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಯಾಕಂದರೆ ಇಲ್ಲಿ ಇತ್ತೀಚೆಗೆ ಈ ಮಣಿಪುರದಲ್ಲಿ ವಿಧಾನಸಭಾ ಚುನಾವಣೆ ಆಯಿತು. ಟೋಟಲ್ಗೆ 5 ರಾಜ್ಯಗಳಲ್ಲಿ ಚುನಾವಣೆ ಆಯಿತು. ಅದರಲ್ಲಿ ಮಣಿಪುರ ಒಂದು. ಆ ಮಣಿಪುರದಲ್ಲಿ 60 ಸೀಟ್ಗಳಿದ್ವು. ಅದರಲ್ಲಿ ಯಾವುದೇ ಪಕ್ಷ ಬಹುಮತವನ್ನು ಪಡೆದಿಲ್ಲ. ಆದರೆ ಬಿಜೆಪಿ ಪಕ್ಷ ಬೇರೆ ಪಕ್ಷಗಳ ಒಂದು ಹೆಲ್ಪನ್ನು, ಬಾಹ್ಯ ಸಲಹೆಯನ್ನು ತಗೊಂಡು, ಹೆಲ್ಪನ್ನು ತಗೊಂಡು, ಸಹಾಯವನ್ನು ತಗೊಂಡು ಬಿಜೆಪಿ ಸರ್ಕಾರವನ್ನು ರಚನೆ ಮಾಡೋಕ್ಕೋಸ್ಕರ ಹೊರಟಿದೆ. ಹಾಗಾಗಿ ಈ ಬಿಜೆಪಿ ಶಾಸಕಾಂಗ ಪಕ್ಷದ ನಾಯಕರಾಗಿ ಬಿಜೆಪಿದವರು ಬಿರೇನ್ ಸಿಂಗ್ ಅವರಿಗೆ ಆಯ್ಕೆ ಮಾಡಿದ್ದಾರೆ ಮತ್ತು ಬಿರೇನ್ ಸಿಂಗ್ ಅವರೀಗ ಸರ್ಕಾರ ರಚನೆಗೋಸ್ಕರ ರಾಜ್ಯಪಾಲರನ್ನ ಭೇಟಿಯಾಗಲಿದ್ದಾರಂತೆ. ಹಾಗಾಗಿ ಈ ಮಣಿಪುರದ ಹಂಗಾಮಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಒಕ್ರಮ ಇಬೋಬಿ ಅವರು ರಾಜೀನಾಮೆಯನ್ನ ಸಲ್ಲಿಸಿದರಂತೆ. Thank you so much. ಒಂದು ವೇಳೆ ನಂದು ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ KPSC Tutor ಅಂತ ಟೈಪ್ ಮಾಡ್ರಿ. ಆಮೇಲೆ ಸರ್ಚ್ ಕೊಟ್ಟಾಗ ಈ KPSC Tutor ಅಂತ ಒಂದು ಚಾನಲ್ ಬರುತ್ತೆ. ಅದರ ಒಂದು ರೈಟ್ ಸೈಡ್ ಅಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ. ಸಬ್ಸ್ಕ್ರೈಬ್ ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ. ಈ ಸಬ್ಸ್ಕ್ರೈಬರ್ ಆಗೋಕ್ಕೋಸ್ಕರ ಫ್ರೀ ಆಗಿದೆ ಇದು. ಕೆಲವು ಜನ ಅವರಿಗೆ ಏನಂದ್ರೆ ಈ ಸಬ್ಸ್ಕ್ರೈಬರ್ ಆಗೋದ್ರಿಂದ ಹಣವನ್ನ ಪಾವತಿ ಮಾಡಬೇಕಾಗುತ್ತೆ, ಅಂದ್ರೆ ಹಣ ಚಾರ್ಜ್ ಅನ್ನ ಮಾಡ್ತಾರಂತ ಅವರು ಸ್ವಲ್ಪ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಇಲ್ಲ, ಇದು ಯಾವುದೇ ಒಂದು ಇದಕ್ಕೆ ಶುಲ್ಕ ಇಲ್ಲ ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ. ಸಬ್ಸ್ಕ್ರೈಬ್ ಆದ್ರೆ ಏನ್ ಹೆಲ್ಪ್ ಅಂದ್ರೆ ನೀವು ನಿಮಗೆ ಹೊಸ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ಇಮಿಡಿಯೇಟ್ ಆಗಿ ಅಪ್ಡೇಟ್ ಬರುತ್ತೆ, ಅಂದ್ರೆ ನೋಟಿಫಿಕೇಶನ್ ಬರುತ್ತೆ. ಅದೇ ರೀತಿ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಸಹಿತ ನೀವು ಆ್ಯಡ್ ಆಗ್ಬೋದು. ಅಲ್ಲಿ ನಾನು ಇದರ PDF ಅನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತೆ ಫೇಸ್ಬುಕ್ ಅಲ್ಲಿ ಸಹಿತ ನಾನು, ಅಂದ್ರೆ ನನ್ನ ಫೇಸ್ಬುಕ್ ಪೇಜ್ ಇದೆ KPSC Tutor ಅಂತ, ಅಲ್ಲಿಯೂ ಸಹಿತ ನಾನು ಇದರ ಒಂದು PDF PPT ಅನ್ನ ನಾನಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬಹುದು. Okay, thank you.